ನಮಸ್ಕಾರ. ನಾಡಿನ ಆರಾಧ್ಯ ದೈವ ವೀರಭದ್ರೇಶ್ವರ ಹಾಗೂ ಮಲ್ಲಮ್ಮನ ಸ್ಮರಿಸುತ್ತಾ, ಇವತ್ತು ಶ್ರೀ ವೀರಭದ್ರೇಶ್ವರ ಜಾತ್ರೆ ಅದ್ದೂರಿಯಾಗಿ ಪ್ರಾರಂಭವಾಗಿದ್ದು, ಭಕ್ತರು ಭಾಗವಹಿಸಿ ಜಾತ್ರೆಗೆ ಕಳೆ ತಂದಿದ್ದಾರೆ. ಈ ಮೂಲಕ ನಾನು ಶಂಕರ್ ಶಾಮರಾವ್ ಪತ್ತಾರ್, ಶ್ರೀನಿವಾಸ್ ಜ್ಯುವೆಲ್ಲರಿ ವತಿಯಿಂದ ಜಾತ್ರೆಗೆ ಆಗಮಿಸುತ್ತಿರುವ ಎಲ್ಲ ಭಕ್ತಾದಿಗಳಿಗೆ ಶುಭಕಾಮನೆಗಳು. ಪ್ರತಿ ವರ್ಷದಂತೆ ನಾನು ವೀರಭದ್ರೇಶ್ವರ ಜಾತ್ರೆಗೆ ತನುಮನ ಧನದಿಂದ ಭಾಗಿಯಾಗಿ ಶ್ರೀ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗಿದ್ದು, ಎಲ್ಲರೂ ಅಜ್ಜನ ಆಶೀರ್ವಾದ ಪಡೆದು ಪುನೀತರಾಗಬೇಕೆಂದು ವಿನಯಿಸುತ್ತೇವೆ.